ನಮಸ್ಕಾರ ಡಿಯರ್ ಫ್ರೆಂಡ್ಸ್, ಮತ್ತೊಮ್ಮೆ ನಮ್ಮ Pepper Pan ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನನ್ನ ಅಮ್ಮನ ಜೊತೆ ಇದ್ದೀನಿ. ಅಮ್ಮ ಇವತ್ತು ನಮಗೆ ಇದು ಕೆಂಪು ಮೆಣಸಿನ್ಕಾಯಿಂದು ಚಟ್ನಿ ಹೇಳ್ಕೊಡ್ತಾ ಇದ್ದಾರೆ. ಅಮ್ಮ, ಈ ಕೆಂಪು ಮೆಣಸಿನ್ಕಾಯಿ ವಿಶೇಷತೆ ಏನು, ಎಲ್ಲಿ ಸಿಗುತ್ತೆ ಇದು?
ಈ ಕೆಂಪು ಮೆಣಸಿನ್ಕಾಯಿ ಇದು ಅಜ್ಜಂಪುರ ಸೈಡ್ ಸಿಕ್ಕತ್ತೆ. ಇದ್ರ ವಿಶೇಷತೆ ಏನಂದ್ರೆ ಹೆಚ್ಚು ಮಾಮೂಲಿ ಮೆಣಸಿನ್ಕಾಯಿನಷ್ಟು ಖಾರ ಇರಲ್ಲ, ತುಂಬ ರುಚಿಯಾಗಿರುತ್ತೆ ಇದು. ಇದಕ್ಕೆ ಅತ್ತಿಗ್ನಾಳ್ ಮೆಣಸಿನ್ಕಾಯಿ ಅಂತ ಹೇಳ್ತಾರೆ. ಆಮೇಲೆ ಇದನ್ನ ಈ ಮೆಣಸಿನ್ಕಾಯಿ ನವೆಂಬರ್ ಡಿಸೆಂಬರ್ ಟೈಮಿಗೆ ಚೆನ್ನಾಗಿ ಸಿಕ್ಕತ್ತೆ. ಆ ಟೈಮ್ ಅದು ಸ್ವಲ್ಪ ಲೇಟ್ ಆದರೂ ಸ್ವಲ್ಪ ಖಾರ ಇರುತ್ತೆ. ಹಾಗಂತ ನೀವು ಇದೇ ಮೆಣಸಿನ್ಕಾಯಿ ಬಳಸಬೇಕು ಅಂತೇನಿಲ್ಲ, ಯಾವುದೇ ಖಾರ ಇಲ್ಲದ ಮೆಣಸಿನ್ಕಾಯಿ ತಗೊಂಡ್ರು ಕೂಡ ಚಟ್ನಿ ಮಾಡೋಕೆ ಚೆನ್ನಾಗಿರುತ್ತೆ.
ಓಕೆ, ಮೆಣ್ ಇದು ಅತ್ತಿಗ್ನಾಳ್ ಮೆಣಸಿನ್ಕಾಯಿ ಅಂದ್ರೆ ಈ ತರ ಇರುತ್ತೆ. ಸ್ವಲ್ಪ ತೀರಾ ಮೆತ್ತ ಮೆತ್ತಗಾಗಿರೋದೆಲ್ಲ ತೆಗೆದ್ಬಿಡ್ಬೇಕು ಅಂತ ಹೇಳಿದ್ರು ಅಮ್ಮ. ಸೊ ಇದು ಉಳ್ದಿರೋದು ಒಂದ್ ಸ್ವಲ್ಪ ಚೆನ್ನಾಗಿರೋ ಮೆಣಸಿನ್ಕಾಯಲ್ಲಿ ಚಟ್ನಿ ಚೆನ್ನಾಗಿ ಮಾಡ್ಬೋದು. ಅಮ್ಮ, ಹಾಗಾದ್ರೆ ಚಟ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀಯಾ? ನಾವು ಮೆಣಸಿನ್ಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಹಿಂದಿನ ದಿನನೇ ಒಣಗಿಸಿ ಇಟ್ಟಿದ್ದೀವಿ. ಸೊ ಇವತ್ತು ನಾವು ಅದನ್ನು ತೊಟ್ಟೆಲ್ಲ ಬಿಡಿಸಿ ಅದನ್ನು ಹೆಚ್ಚು ಸಣ್ಣದಾಗಿ ಹೆಚ್ಕೋತಾ ಇದ್ದೀವಿ ಹುರಿಯೋದಕ್ಕೆ.
ಹೆಚ್ಚಿರೋ ಮೆಣಸಿನ್ಕಾಯಿನ ನಾನು ನಾನು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತಾ ಇದ್ದೀನಿ.
ಈ ಮೆಣಸಿನ್ಕಾಯಿನ ನಾವು ಚೆನ್ನಾಗಿ ಎಣ್ಣೆಲಿ ಹುರಿದು ಇಟ್ಕೊಂಡಿದ್ದೀವಿ.
ಈಗ ನಾನು ಬಾಣಲೆಯಲ್ಲಿ ಎರಡು ಚಮಚ ಮೆಂತ್ಯ ಹುರ್ಕೋತಾ ಇದ್ದೀನಿ. ಅದು ಚೆನ್ನಾಗಿ ಕೆಂಪಾಗೋಗು ಕೆಂಪಾಗೋವರೆಗೂ ಹುರಿಬೇಕು. ಈಗ ನಾನು ಮೂರು ಚಮಚ ಸಾಸಿವೆನ ಹುರ್ಕೋತಾ ಇದ್ದೀನಿ. ಇದನ್ನು ಚಟ್ಪಟ್ಟಾಗೋವರೆಗೂ ಹುರಿಬೇಕು. ಜೀರಿಗೆನ ಎರಡು ಚಮಚ ಜೀರಿಗೆನ ಅದನ್ನು ಸಹ ಘಮ ಘಮ ಹುರ್ಕೊಂಡಿದ್ದೀನಿ.
ಈಗ ನಾವು ಚೆನ್ನಾಗಿ ಎಣ್ಣೆಲಿ ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀವಿ ಮತ್ತು ಸಾಸಿವೆ, ಜೀರಿಗೆ, ಮೆಂತ್ಯನೆಲ್ಲ ಹುರಿದು ಒಂದು ಕಡೆ ಇಟ್ಕೊಂಡಿದ್ದೀವಿ. ಅಮ್ಮ, ನೆಕ್ಸ್ಟ್ ಏನು ಮಾಡಬೇಕು?
ಈಗ ನಾವು ಅದಕ್ಕೆ ಬೇಕಾದ ಹುಣಸೆ ಹಣ್ಣು, ಉಪ್ಪು, ಬೆಲ್ಲ ಇದನ್ನು ಹಾಕಬೇಕು. ಇವಾಗ
ಅಮ್ಮ, ಹುಣಸೆ ರಸ ಎಷ್ಟು ತಗೊಂಡಿದೀಯಾ?
ಒಂದು ಮೂಸುಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸ್ಕೋಬೇಕು. ಅದು ಇಷ್ಟು ರಸ ಬರುತ್ತೆ.
ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಮಗೆ ಇಷ್ಟ ಆಯಿತು ಅಂತಂದರೆ ಬೆಳ್ಳುಳ್ಳಿ ಆ್ಯಡ್ ಮಾಡ್ಬೋದು, ಇಲ್ಲ ಅಂತಂದರೆ ಏನು ಬೇಡ.
ಹಾಂ,
ಮತ್ತು ಒಂದು ಸಣ್ಣ ಕಪ್ ಬೆಲ್ಲ ಇಟ್ಕೊಂಡಿದ್ದೀವಿ.
ಚಟ್ನಿ ಇಷ್ಟು ಮಾಡೋಕ್ಕೆ ನಾವು ಒಂದೂವರೆ ಕೆ ಜಿ ಹಣ್ಣು ಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ.
ಸೊ ಇದು ಒಂದೂವರೆ ಕೆ ಜಿ ಮೆಣಸಿನ್ಕಾಯಿಗೆ ಇಷ್ಟು ಪ್ರಪೋರ್ಷನ್ಸ್ ಇಷ್ಟಿಷ್ಟು ಹಾಕಬೇಕು.
ಹೌದು ಹೌದು.
ಓಕೆ. ಈಗ ನಾವು ಮಿಕ್ಸರ್ ಜಾರ್ನಲ್ಲಿ ಎಣ್ಣೆಲಿ ಹುರಿದಿರೋವಂಥ ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಮೆಂತ್ಯ, ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು ಬೆಲ್ಲ, ಹುಣಸೆ ರಸ ತೊಗೊಂಡಿದ್ವಿ ಅಲ್ವಾ, ಅದನ್ನು ಎಲ್ಲ ಹಾಕ್ಬಿಟ್ಟು ರುಬ್ಕೋತಾ ಇದ್ದೀವಿ. ಮತ್ತು ಬೆಳ್ಳುಳ್ಳಿ ಇಷ್ಟ ಆದವರು ಹಾಕ್ಕೋಬೋದು. ಬೆಳ್ಳುಳ್ಳಿನೇನು ಹುರ್ಕೋಬೇಕು ಅಂತಿಲ್ಲ, ಹಸಿ ಬೆಳ್ಳುಳ್ಳಿನೇ ಹಾಕ್ಬೋದು. ಒಂದು ರೌಂಡ್ ಹಾಗೆ ರುಬ್ಕೊಂಡಿದ್ದಾರೆ ಅಮ್ಮ. ಅಮ್ಮ, ನೀರು ಹಾಕ್ಕೋಬೇಕಾ ಇದಕ್ಕೆ?
ಸ್ವಲ್ಪ ನೀರು ಹಾಕೋಬೇಕು. ಆದರೆ ನೀರು ಹಾಕಿರೋದ್ರಿಂದ ಅದನ್ನು ಆಮೇಲೆ ನಾವು ಒಗ್ಗರಣೆಯಲ್ಲಿ ನೀರು ಹೋಗೋವರೆಗೂ ಸ್ವಲ್ಪ ಅಟ್ಟಿಸ್ಕೋಬೇಕು.
ಓಕೆ, ಹುಣಸೆ ಹಣ್ಣಿನ ನೀರೇ ಸಾಕಾಗಲ್ವಾ?
ಇಲ್ಲ ಇಲ್ಲ, ಸ್ವಲ್ಪ ನೀರು ಹಾಕೋಬೇಕು, ಅದು ನಯಸ್ಸಾಗಬೇಕಲ್ಲ, ಹಾಕೋಬೋದು.
ಈಗ ಚಟ್ನಿ ಚೆನ್ನಾಗಿ ರುಬ್ಕೊಂಡಿದ್ದೀವಿ. ಇದನ್ನ ನೀರಿದೆ ಅಲ್ವಾ ಇದ್ರೊಳಗೆ, ಅದು ಹೋಗೋ ತನಕ ನಾವು ಒಗ್ಗರಣೆ ಜೊತೆ ಬಾಣಲೆ ಅದನ್ನ ಬಾಡಿಸ್ಕೋಬೇಕು. ಈಗ ಒಂದು ಪ್ಯಾನ್ನ ಮೀಡಿಯಮಲ್ಲಿ ಮೀಡಿಯಂ ಹೀಟಲ್ಲಿ ಇಟ್ಟಿದ್ದೀವಿ. ಅಮ್ಮ, ಅದಕ್ಕೆ ಒಂದು ಕಪ್ ಎಣ್ಣೆ ಹಾಕೋದಾ?
ಹೌದು ಹೌದು.
ಒಂದು ಕಪ್ ಎಣ್ಣೆ ಹಾಕ್ತಾ ಇದ್ದೀನಿ.
ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತೀನಿ ನಾನೀಗ. ಇದು ಸಾಸಿವೆ ಚಟ್ಪಟ ಅಂದ ತಕ್ಷಣನೇ ಈಗ ಸ್ವಲ್ಪ ಹಿಂಗ್ ಹಾಕ್ತಾ ಇದ್ದೀನಿ ನಾನು ಇದಕ್ಕೆ. ಈಗ ಈ ಒಗ್ಗರಣೆಗೆ ನಾವು ಮಾಡ್ಕೊಂಡಿರೋ ಈ ಚಟ್ನಿನ ಸ್ವಲ್ಪ ನೀರು ಆರೋವರೆಗೂ ಹಿಂಗಿಸ್ಬಿಟ್ಟು ಬಾಡಿಸ್ಕೊಳ್ತೀನಿ. ಇದನ್ನು ಒಂದು ಹತ್ತು ನಿಮಿಷ ಮಾಡಿಕೊಂಡ್ರೆ ಸಾಕು. ಇದನ್ನು ಸಣ್ಣ ಉರಿ ಇರಲಿ. ಈಗ ಇದನ್ನ ಒಂದು ಹತ್ತು ನಿಮಿಷ ನೀರೆಲ್ಲ ಹೋಗೋ ತನಕ ಈ ಥರ ಕೈಯಾಡಿಸಿದ್ರೆ ಸಾಕು. ಈಗ ಇದರಲ್ಲಿರೋ ನೀರಿನಂಶ ಎಲ್ಲ ಹೋಗಿದೆ. ಈ ಚಟ್ನಿ ರೆಡಿಯಾಗಿದೆ.
ಇವತ್ತಿನ ಈ ರೆಸಿಪಿ ಎಲ್ಲ ನೀವು ನೋಡಿದೀರಾ ಅನ್ಕೋತೀನಿ. ಮತ್ತೆ ಇದು ಟ್ರೈ ಮಾಡಿ ನೋಡಿ, ಇದು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ನಿಮಗೆ ಹೇಗೆ ಅನಿಸ್ತು, ಟೇಸ್ಟ್ ಹೇಗಿತ್ತು ಅಂತ ನಮಗೆ ತಿಳಿಸಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಸೊ ಅಲ್ಲಿ ತನಕ thank you. ಮತ್ತೆ ನಿಮ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ರೆಸಿಪಿನ ಶೇರ್ ಮಾಡಿ. ಧನ್ಯವಾದಗಳು.